ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮಗೆಲ್ಲ ONPASSIVE ecosystem ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿನ್ನೆ ಮೀಟಿಂಗ್ ಮುಗಿದ ಬಳಿಕ ಆಶ್ ಅವರು ಎಲ್ಲರಿಗೂ ಒಂದು ಪತ್ರದ ಮೂಲಕ ಒಳ್ಳೆಯ ಸಂದೇಶವನ್ನ ಹೇಳಿದ್ದಾರೆ. ಆ ಪತ್ರದಲ್ಲಿ ಏನಿದೆ ಮಾಹಿತಿ, ಆಶ್ ಅವರು ಏನ್ ಹೇಳಿದ್ದಾರೆ ಎಂಬುದನ್ನ ಈ ವಿಡಿಯೋದ ಕೊನೆಗೆ ಹೇಳ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಇಷ್ಟ ಆಗ್ತಿಲ್ಲ ಅಂತಂದ್ರೆ ಖಂಡಿತ ಈ ವಿಡಿಯೋನ ಸ್ಕಿಪ್ ಮಾಡಿ. ಇಷ್ಟ ಆದವರು ಖಂಡಿತ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಿನ್ನೆ ನಡೆದ WEBBINER MEETING ನಲ್ಲಿ ಆಶ್ ಅವರು ಮೀಟಿಂಗ್ ಗೆ ಜಾಯ್ನ್ ಆಗಿದ್ರು. ತಮ್ಮ ಹುಟ್ಟುಹಬ್ಬದ ದಿನ ಎಲ್ಲ ಕಡೆಯಿಂದಲೂ ವಿಶಸ್ ಗಳನ್ನ ಮಾಡಿದ್ರು. ಅವರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾರೆ. ಎಲ್ಲರ ಪ್ರೀತಿ ಮುಂದೆ ಎಷ್ಟು thanks ಹೇಳಿದ್ರು ಕಡಿಮೆ, ಅದಕ್ಕೆ ವರ್ಡ್ಸ್ ಗಳೇ ಇಲ್ಲ, ಅಷ್ಟು ಖುಷಿಯಾಗಿದೆ. ನಿಮ್ಮ ಪ್ರೀತಿ ಮತ್ತು ನಂಬಿಕೆ ಇಟ್ಟಿದ್ದಕ್ಕೆ ತುಂಬಾ ಚಿರಋಣಿಯಾಗಿರ್ತೇನೆ. ಹಾಗೆ ಅವತ್ತು ಮೀಟಿಂಗ್ಗೆ ಜಾಯಿನ್ ಆಗೋಕೆ ಆಗಿರ್ಲಿಲ್ಲ ಕೆಲವು ಕಾರಣಗಳಿಂದ ಅಂತ ಹೇಳಿದ್ರು. ಇನ್ನು ಮೀಟಿಂಗ್ ನ ಮುಖ್ಯ ಅಂಶಗಳನ್ನ ನೋಡೋದಾದ್ರೆ, ಸತತ ಪ್ರಯತ್ನದ ಮತ್ತು ಬಲವಾದ ಪ್ರಯತ್ನಗಳಿಂದ ಯಶಸ್ಸಿನ ವಿಶ್ವಾಸ ಟೀಮ್ಗಿದೆ ಅಂತ ಹೇಳಿದ್ರು. ಒಂದು ವಾರ ಅಥವಾ ಅದಕ್ಕಿಂತ ಹೆಚ್ಚಿನ ಅವಧಿಯೊಳಗೆ ವ್ಯಾಪಾರವನ್ನ ಪುನಃ ತೆರೆಯಲು ಯೋಜನೆ ಮಾಡಲಾಗಿದೆ. ಅಂದ್ರೆ OS restart ಆಗುತ್ತೆ, ಎಲ್ಲ ಫೌಂಡರ್ಸ್ ಗಳು ಮತ್ತೆ ಲಾಗಿನ್ ಆಗ್ಬಹುದು ಅಂತ ಕೂಡ ಹೇಳಿದ್ರು. ಇನ್ನು ಕಷ್ಟದ ಸಮಯಗಳನ್ನ ಮೀರಿದೆ ಮತ್ತು ಬಲವಾಗಿ ಮತ್ತು ಬಲಿಷ್ಠವಾಗಿ ಮರಳಲು ನಾವು ಸಿದ್ಧರಾಗಿದ್ದೇವೆ. ಸರಿಯಾದ ಜನರೊಂದಿಗೆ ನಿರ್ದಿಷ್ಟ ಗುರಿಗಳ ಮೇಲೆ ಕೇಂದ್ರೀಕರಿಸಿ ಪ್ರತಿಯೊಬ್ಬರಿಗೂ ಸಾಧ್ಯವಾದಷ್ಟು ಉತ್ತಮ ಮೌಲ್ಯವನ್ನು ಒದಗಿಸುವ ಬದ್ಧತೆ ಕೂಡ ನಾವು ರೂಪಿಸಿದ್ದೇವೆ. ಇನ್ನು ಪ್ರತಿ ಕೆಲಸಗಳು ಅಚ್ಚುಕಟ್ಟಾಗಿ ಭದ್ರತೆಯಿಂದ ನಡೀತಾ ಇದೆ. ಸಮರ್ಥವಾಗಿರುವ ಕಮ್ಯುನಿಕೇಶನ್, ಸುಧಾರಿತ ಪ್ರಕ್ರಿಯೆ ಮತ್ತು ಟ್ರ್ಯಾಕಿಂಗ್ ಪರಿಕರಗಳು ಕೂಡ ಸಿದ್ಧಪಡಿಸಿದ್ದೇವೆ. ವ್ಯಾಪಾರ ಪುನರುಜ್ಜೀವನ ವ್ಯವಹಾರಗಳನ್ನ ಪುನಃ ತೆರೆಯಲು ದಿನದ 24x7 ಕೆಲಸ ನಡೀತಾ ಇದೆ. ನನ್ನ ಆತ್ಮವಿಶ್ವಾಸ 3000% ನಷ್ಟು ಬಲಿಷ್ಠವಾಗಿದೆ ಅಂತ ಹೇಳಿದ್ರು. ಇನ್ನು ಕೌಂಟ್ ಡೌನ್ ಅನ್ನ ಶುರು ಮಾಡಿ ಅಂಡ್ ಪ್ರಾರಂಭಿಸಿ, ಬರುವ ಮುಂದಿನ ವಾರದಲ್ಲಿ ಪ್ರಾರಂಭಿಸಬಹುದು. ರವಿವಾರದವರೆಗೆ ಟ್ಯೂನ್ ಆಗಿರಲಿ ಅಂಡ್ ನ್ಯೂಸ್ಗೋಸ್ಕರ ಅಂತ ಹೇಳ್ತಾ ಇದ್ರು. ಒಳ್ಳೆಯ ಉದ್ದೇಶಗಳು, ನಮ್ಮ ಉದ್ದೇಶವು ಶುದ್ಧವಾಗಿದೆ ಹಾಗೂ ನಾವು ಬದಲಾವಣೆಯನ್ನ ನಂಬುತ್ತೇವೆ. ಹೆಚ್ಚುವರಿ ಶುಲ್ಕವಿಲ್ಲ, ಮತ್ತೆ ಪಾವತಿಸುವ ಅಗತ್ಯವಿಲ್ಲ, ಯಾವುದೇ ಪ್ರೋಗ್ರಾಮಿಂಗ್ ಕೂಡ ಅಗತ್ಯವಿಲ್ಲ. ನಾವು ನಿಮಗಾಗಿ, ನಿಮ್ಮ ಭವಿಷ್ಯಕ್ಕಾಗಿ ಮತ್ತು ಮಾನವೀಯತೆಗಾಗಿ, ಭವಿಷ್ಯಕ್ಕಾಗಿ ಕೆಲಸ ಮಾಡುತ್ತಿದ್ದೇವೆ. ಇದಿಷ್ಟು ಈ ಮೀಟಿಂಗ್ ನಲ್ಲಿ ನಡೆದ ಹೊಸ ಅಪ್ಡೇಟ್ಸ್ ಗಳಾಗಿತ್ತು. ಇದಾದ ಬಳಿಕ ಆಶ್ ಅವರು ಒಂದು ಪತ್ರದ ಮೂಲಕ ಮಾಹಿತಿಯನ್ನ ನೀಡಿದ್ದಾರೆ. ಅದರಲ್ಲಿ ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ನನ್ನ ಜನ್ಮದಿನದಂದು ನಿಮ್ಮ ಸಂದೇಶಗಳಿಗಾಗಿ ಧನ್ಯವಾದಗಳು. ನಾನು ನಿಮಗೆ ಯಶಸ್ಸು ಮತ್ತು ಉತ್ತಮ ಆರೋಗ್ಯವನ್ನ ಸಹ ಬಯಸುತ್ತೇನೆ. ನೀವು ನನ್ನ ಕುಟುಂಬದ ಭಾಗವಾಗಿದ್ದೀರಿ. ನಿಮ್ಮನ್ನು ನವೀಕರಿಸಲು ಕಳೆದ ಕೆಲವು ತಿಂಗಳಿನಿಂದ ನಾವು ಉತ್ತಮ ಸ್ಥಾನದಲ್ಲಿರುತ್ತೇವೆ. ನಾವು ಇದ್ದ ವ್ಯಾಪಾರವನ್ನು ಪುನಃ ತೆರೆಯಲು ನಾವು ಶ್ರಮಿಸುತ್ತಿದ್ದೇವೆ. ನಾವು ಯಶಸ್ವಿಯಾಗುತ್ತೇವೆ ಎಂದು ನನಗೆ ವಿಶ್ವಾಸವಿದೆ. ನಂತರ ನಾವು ಮುಂದಿನ ಹಂತದ ಬಗ್ಗೆ ಸಂವಹನ ಮಾಡಬಹುದು. ನಮ್ಮನ್ನು ಈ ಪರಿಸ್ಥಿತಿಗೆ ತಂದದ್ದು ಏನೆಂದು ನಾವು ನಿಮಗೆ ಹೇಳಬಲ್ಲೆವು. ವೈಫಲ್ಯವಿಲ್ಲದೆ ನಮ್ಮ ವ್ಯವಹಾರವನ್ನು ಪುನಃ ತೆರೆಯುವುದು ಆದ್ಯತೆಯಾಗಿದೆ. ನಾವು ಯಶಸ್ವಿಯಾಗುತ್ತೇವೆ ಎಂದು ನನಗೆ ತುಂಬಾ ವಿಶ್ವಾಸವಿದೆ. ನಾವು ಈ ಅಡಚಣೆಯಿಂದ ಹೊರಬರುತ್ತೇವೆ ಮತ್ತು ಆರಾಮವಾಗಿರುತ್ತೇವೆ. ನಾವು ಮೊದಲ ಸನ್ನಿವೇಶದಲ್ಲೇ ಮುಂದಿನ ವಾರದಲ್ಲಿಯೇ ತೆರೆಯಬಹುದು. ನಮ್ಮ ತಂಡಕ್ಕೆ ಧನ್ಯವಾದಗಳು. ಈಗಾಗಲೇ ವಿಶೇಷ ಲಿಂಕ್ ಅನ್ನ ಹೊಂದಿದ್ದೇವೆ ಮತ್ತು ನೈಜ ಸಮಯದಲ್ಲಿ ಏನಾಗುತ್ತಿದೆ ಎಂಬುದನ್ನ ನಾವು ನೋಡಬಹುದು. ಇನ್ನು ನಾವು 100% ನಷ್ಟು ಲೈವ್ ಆಗದಿದ್ದರೂ ಸಹ ಇದು ನನಗೆ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಅನುಮತಿಸುತ್ತದೆ. ಇದು ಒಳ್ಳೆಯ ಸುದ್ದಿ ಮತ್ತು ಉತ್ತಮ ನಿರ್ವಹಣಾ ಸಾಧನೆಗಾಗಿ ನಾವು ಭಾನುವಾರದ ಒಳಗೆ ಹಿಂದಿರುಗಬೇಕು. ಇದರಿಂದಾಗಿ ನೀವು ಲಾಗಿನ್ ಮಾಡಬಹುದು ಮತ್ತು ನಿಮ್ಮ ಡೇಟಾವನ್ನ ಹಿಂಪಡೆಯಬಹುದು. ನಾವು ಹೆಚ್ಚು ದಿನಗಳನ್ನ ಹೊಂದಿದ್ದೇವೆ. ಬಳಕೆದಾರರ ಬದಿಯಲ್ಲಿ ನಾವು ಕಡಿಮೆ ದೋಷಗಳನ್ನ ಹೊಂದಿದ್ದೇವೆ. ತಂಡವು ಹೆಚ್ಚು ಸಮಯವನ್ನ ಹೊಂದಿದ್ದರೆ ಅದು ಹೆಚ್ಚು ಪರಿಪೂರ್ಣವಾಗುತ್ತದೆ. ಕೆಲವು ಆಂತರಿಕ ಸಮಸ್ಯೆಗಳಿವೆ ಎಂಬುದನ್ನು ದಯವಿಟ್ಟು ಅರ್ಥ ಮಾಡಿಕೊಳ್ಳಿ ಮತ್ತು ನಾನು ಅವರಿಗೆ ಹೆಚ್ಚು ವೃತ್ತಿಪರ ರೀತಿಯಲ್ಲಿ ಹಿಂದಿರುಗಿಸುತ್ತೇನೆ. ಆದರೆ ಅದು ಇಂದು ಪ್ರಸ್ತುತವಾಗುವುದಿಲ್ಲ. ಇದು ನಿಭಾಯಿಸಲು ಸರಳವಾದ ವಿಷಯವಲ್ಲ. ಹಾಗಾಗಿ ಅದು ಒಳ್ಳೆಯ ಸುದ್ದಿ. ನಾವು ಹಿಂದಿರುಗುತ್ತೇವೆ ಎಂಬುದರ ಕುರಿತು ಮಾತನಾಡುತ್ತಿಲ್ಲ. ನಾವು ದಿನಗಳ ಬಗ್ಗೆ ಮಾತನಾಡುತ್ತಿದ್ದೇವೆ. ಪರಿಸ್ಥಿತಿಯು ನಿಯಂತ್ರಣದಲ್ಲಿದೆ. ನಾವು ಪ್ರತಿ ಸಮಸ್ಯೆಯೊಂದಿಗೆ ವ್ಯವಹರಿಸುತ್ತಿದ್ದೇವೆ. ನಾವು ವಿಭಿನ್ನ ಸನ್ನಿವೇಶಗಳನ್ನ ಹೊಂದಿದ್ದೇವೆ ಮತ್ತು ನಾವು ಹಿಂದಿರುಗಲಿದ್ದೇವೆ. ನನಗೆ 300% ನಷ್ಟು ಖಚಿತವಾಗಿದೆ. ಆದ್ದರಿಂದ ನಾವು ವರ್ಷ ಪೂರ್ತಿ ಅತ್ಯುತ್ತಮ ಸ್ಥಾನದಲ್ಲಿದ್ದೇವೆ. ನಾವು ವಿಂಗಡಿಸಿದ ವಿಷಯಗಳ ಕಾರಣದಿಂದಲ್ಲ, ಆದರೆ ಭವಿಷ್ಯಕ್ಕಾಗಿ ನಾವು ಏನು ಸಿದ್ಧಪಡಿಸುತ್ತಿದ್ದೇವೆ ಅನ್ನುವುದರ ಬಗ್ಗೆ ನಿಂತಿದೆ. ಪ್ರಾಮಾಣಿಕವಾಗಿ ನೀವು ಅದನ್ನ ತುಂಬಾ ಇಷ್ಟಪಡುತ್ತೀರಿ. ನಾವು ಹೆಮ್ಮೆ ಪಡಬಹುದಾದ ವಿಷಯ ಇದಾಗಿದೆ. ನಮ್ಮ ಪುನರಾಗಮನ ಐತಿಹಾಸಿಕವಾಗಲಿದೆ. ನಮಗೆ ಸಂಬಂಧಿಸಿದ ಎಲ್ಲದರ ನಂತರ ನಾವು ಹೇಗೆ ಬದುಕಲಿದ್ದೇವೆ ಮತ್ತು ಜಯಶಾಲಿಯಾಗಲಿದ್ದೇವೆ ಎಂಬುದನ್ನು ಕೂಡ ನಾವು ಇಲ್ಲಿ ಅರ್ಥ ಮಾಡ್ಕೋಬಹುದು. ನಮ್ಮ ಜಾಗದಲ್ಲಿ ಇನ್ನೊಂದು ಕಂಪನಿ ಕಣ್ಮರೆಯಾಗುತ್ತಿತ್ತು. ಆದ್ದರಿಂದ ನಾವು ತೆಗೆದುಕೊಳ್ಳುತ್ತಿರುವ ದಿಕ್ಕಿನಲ್ಲಿ ಇದು ಒಳ್ಳೆಯ ಸುದ್ದಿಯಾಗಿದೆ. ನಾವು ಈಗ ಸರಿಯಾದ ಜನರು, ಸರಿಯಾದ ಪರಿಣಿತಿ ಮತ್ತು ನಾವು ಮಾಡಬಹುದಾದ ಜನರನ್ನ ಹೊಂದಿದ್ದೇವೆ. ನಂಬಿಕೆ ಅದು ಅತ್ಯಂತ ಮುಖ್ಯವಾಗಿದೆ. ಸೊ ಇದಿಷ್ಟು ಆಶ್ ಮುಫಾರೆ ಅವರು ಒಂದು ಪತ್ರದ ಮೂಲಕ ಕಳಿಸಿರುವಂತಹ ಮಾಹಿತಿಯಾಗಿತ್ತು. ಇತ್ತು ಇಂದಿನ ಹೊಸ ಅಪ್ಡೇಟ್ಸ್ ಮತ್ತು ಎಲ್ಲರೂ ಸ್ಟೇ ಟ್ಯೂನ್. ಇದೇ ವಾರದಲ್ಲಿ ಮತ್ತಷ್ಟು ಹೊಸ ಹೊಸ ವಿಷಯಗಳು ಬರಬಹುದು ಅಂತ ಹೇಳ್ತಾ ಇಂದಿನ ಈ WEBBINER MEETING ನ ಮಾಹಿತಿಯನ್ನ ಮುಗಿಸ್ತಾ ಇದ್ದೀನಿ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿದ ಎಲ್ಲರಿಗೂ VIBHINNA RAAGA channel ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ONPASSIVE ಮಾಹಿತಿ ಇಷ್ಟ ಆದಲ್ಲಿ ಅಥವಾ ಮಾಹಿತಿ ಬೇಕಾದವರು ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.